ಅತ್ಗೆ ಅತ್ಗೆ ಅತ್ಗೆ, ಯಾಕೋ? ಏ ಯಾಕ, ಏನಾಯ್ತು? ಯಾಕೆ ಅಳ್ತಾ ಇದೀಯಾ? ಎಲ್ಲ ನಿಮ್ಮ ಅಣ್ಣ? ಲೇ ಏನಾಯ್ತಾ? ಎಲ್ಲ ನಿಮ್ಮ ಅಣ್ಣ? ಅದಕ್ಕೆ ರಘು ವಿಷ ಕುಟ್ಬಿಟ್ಟು ಅದಕ್ಕೆ. ಲೇ ಏನು ಹಿಂಗೆ ಹೇಳ್ತಾ ಇದೀಯಾ? ಹಾಂ, ನಾನು ಅನ್ನೋ ತೋಟದ ಕೆಲಸ ಮಾಡ್ತಾ ಇದ್ರೆ ಅವರೆಲ್ಲ ಜೋರ್ ಜೋರಾಗಿ ಮಾತಾಡ್ತಾ ಇದ್ರು. ಅಣ್ಣ ಏನೋ ಬಾರ ನೋಡೋಣ ಅಂತ ಹೋಗಿ ನೋಡಿದ್ರೆ ರಘು ವಿಷ ಕುಟ್ಬಿಟ್ಟವನತ್ಗೆ. ಎಲ್ಲ ರಘು ಎಲ್ಲ ಆಸ್ಪತ್ರೆಗೆ ಹಾಕೊಂಡು ಹೋದ್ರು. ಅವರೇ ಏನೋ ಮಾಡಿರೋದಕ್ಕೆ. ಬಾಯಿ ಮುಚ್ಚಬೇಕು. ಅವ್ರನ್ನೇನು ಅಂತಿದೆ ಅಂದ್ರೆ ನಿನ್ನ ಬಾಯಾಗ ಗುಳುಗಳು ಬೀಳ್ತವೆ. ಅವ್ನು ಮಾಡಿರೋ ತಪ್ಪು ಅವನೇ ಅನುಭವಿಸ್ಲಿ ಬಿಡು. ಅವನು ಏನು ತಪ್ಪು ಮಾಡೋರಂತ ನನಗೆ ತಿಳಿದು. ನಾನು ಹೋಗಿದ್ದೋಳ ಅವನ ಮನೆಗ. ಅವ್ರ ಮೇಲೆ ಇಲ್ದಿತ್ತೂರೆಲ್ಲ ಹೇಳ್ಬೇಡ, ನಡಿ ಆಸ್ಪತ್ರೆಗೆ ಹೋಗೋಣ. ಯಾವ ಆಸ್ಪತ್ರೆಗೆ ಹಾಕೊಂಡು ಹೋಗಿರೋದು? ಅವನೇ ಅವನವನ್ನೆಲ್ಲ ಜಾನ್ ಬೋಗ್ನ. ಅವನು ಹೇಳ್ತಾ ಇದ್ನು ಯಾವ್ದಾರ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ನಡೀರಿ ಅಂತ. ಇಷ್ಟು ಆಗಿದ್ದು ಅವರಿಂದಾನೆ. ಮುಚ್ಚು ಬಾಯಿ, ಜಾಸ್ತಿ ಮಾತಾಡ್ಬೇಡ ನೀನು. ಅಮ್ಮ ಏನಮ್ಮ ಹಿಂಗಾಗೋಯ್ತು? ಏನೋ ಹೋಗಮ್ಮ, ಅವ್ನು ಮಾಡ್ಕೊಂಡಿದ್ದ ತಪ್ಪು ಅವನು ಅನುಭವಿಸ್ಲಿ ಬಿಡು. ಅವನೇನತ್ಕೆ ಮಾಡ್ಕೊಂಡು ಎಲ್ಲರೂ ಸರಿ ಆ ತಿಕ್ಕಳ ಮುಂದೆ ನೀವು ಕಟ್ಟಿದ್ರಲ್ಲ, ಅವನಿಗೂ ನೋಡಿ ನೋಡಿ ಬೇಜಾರಾಗಿ ಆತ ಹೋಗಿದ್ನು. ಅದಕ್ಕೆ ಅಲ್ಗೂ ಹೋಗಿ ನೆಮ್ಮದಿ ಹಾಳು ಮಾಡಿದ್ರಲ್ಲ ನೀವೆಲ್ಲನೂ. ನಾವು ಆವತ್ತು ಹೇಳಿದ್ರಿ ತಾನೇ ಬೇಡ ಅಂತ. ಅವನೇ ತಾನೇ ಇಷ್ಟಪಟ್ಟು ಮದುವೆ ಆಗಿದ್ದು. ನಾವೇನು ಬಲವಂತವಾಗಿ ಕಟ್ಟಿದ್ರ? ಅವನೇ ಎಲ್ಲ ಇಷ್ಟಪಟ್ಟು ಮದುವೆ ಆಗಿದ್ದು. ಇಲ್ಲ ಅತ್ಗೆ, ಇವರೇ ಏನೋ ಮಾಡಿರೋದಕ್ಕೆ ರಘುಕ. ಬಾಯಿ ಮುಚ್ಚು ಚಿಕ್ಕಪ್ಪ, ಬಾಯ್ ಐತೆ ಅಂತ ಬಾಯಿಗೆ ಬಂದಂಗೆ ಮಾತಾಡಬೇಡ. ನಮ್ಮ ಮನೆಯೊಳಗೆ ಯಾರು ಅಂತ ಜನ ಇಲ್ಲ. ಮನೆ ಹಳ್ಳಿನಂತ ಎಷ್ಟೋ ಗೌರವ ಕೊಡ್ತಾರೆ. ನೀನು ಬಾಯಿ ಮುಚ್ಚಲೇ, ನೀನು ಬಾಯಿ ಮುಚ್ಚೆ. ಎಲ್ಲ ಶಾನ್ ಬಗನ್ ಮಾಡಿರೋ ಕೆಲಸನೇ. ನಮ್ಮ ಮಾವನ ವಿಷಯಕ್ಕೆ ಬಂದಿದ್ಯ ಅಂದ್ರೆ ನೋಡ್ ಚೆನ್ನಾಗಿರಲ್ಲ ನೋಡು. ಏ ಅವ್ನು ಮಾತಾಡ್ತಾನೆ ಇರ್ತಾನೆ, ನೀನು ನಡಿಯೇ ನಡಿಯೇ. ಯಾವ ಆಸ್ಪತ್ರೆಗೆ ಹೋದ್ರೆ ಹೋಗಿ ನೋಡೋಣ ನಡಿಯಮ್ಮ. ಅಪ್ಪನೇಲಮ್ಮ ಹೋದ್ನು ಅವ್ರ ಜೊತೆಗೆ ಕಾರಾಗ. ಬಮ್ಮ ಬನ ಕರ್ಕೊಂಡು ಹೋಗ್ತೀನಿ ಬಾ. ಶಾನ್ ಬಗನಂತೂ ನಾನು ಸುಮ್ಮನೆ ಬಿಡಲ್ಲ. ಅವನ್ಕೊಂದು ಗತಿ ಕಾಣಿಸೇ ಕಾಣಿಸ್ತೀನಿ ನಾನು. ಅವನು ಸುಮ್ಮನೆ ಬಿಡೋ ಮಾತೇ ಇಲ್ಲ.
ಲಮ್ಮ ಲಮ್ಮ, ಏನೇ ಹೇಳ ನಿಮ್ ಪಪ್ಪ? ಪಪ್ಪ ಚುಚ್ಚಾಗಿ ಬಿಡೋಯ್ತು. ಅದಕ್ಕೆ ಶಿವಪ್ಪ ತಾತನು ಮಾಮನವಳು ಎಲ್ಲಾನು ಆಕುತ್ತದ ಕಕೋಡು. ಚುಚ್ಚಾಗಿ ಬಿಡೋಯ್ನು ಯಾಕ? ಏನೋ ಎಣ್ಣೆ ಕುಬಿತಾನೆ ಎಣ್ಣೆ. ಹ್ಞೂ ಎಣ್ಣೆ. ಹ್ಞೂ ಬಾತುಳು ಅಲ್ಲೇ ಇತ್ತು, ಅದ ತುಬಿತಾನೆ. ಎಣ್ಣೆ ಕುರಿ ಅಂತ ಪರಿಸ್ಥಿತಿ ಏನು ಬಂದಿತ್ತೆ ನಿಮ್ ಲಪ್ಪನ್ಕ? ಯಾಕ ಕುರಿರೋದು? ಯಾಕ ಗೊತ್ತಿಲ್ಲ ನಂಗ. ಕುರಿ ಮಗಂ ತಿನ್ನ ಅಮಕ ಚಿವಪ್ಪ ತಾತನ ಅಲ್ತಾ ಇದ್ನ. ಚಿವಪ್ಪ ತಾತನ ಅಲ್ತಾ ಇದ್ನ ಯಾಕಂತೆ? ಏನೋ ಮೈಯೆಲ್ಲ ಬಿತ್ತಿ ಐತೆ, ನೋರು ನೋರು ಅಂತ ಇದ್ನು. ಹ್ಞೂ ಅಮಕ ಗುಂಡು ಮಾಮನ ಅಲ್ತಾ ಇದ್ನು. ಎತ್ತಾಡು ಏನಾತಂತ ತಡಿಗ ಏಲೆ ಏನೇನ ಹೇಳರ ನೀನು? ಅಯ್ಯ ನಂತೆ ಆಪಚ್ಚಗ ಕಕ ಓಡವ್ರ.
ಲೇ ಸರಸ್ವತಿ, ಸರಸ್ವತಿ,
ಏನಮ್ಮ ದಯಮ್ಮ?
ಲೇ ನಿಮ್ಮ ಯಜಮಾನ ವಿಷ ಕುಡಿದ್ಬಿಟ್ಟವನಂತೆ.
ದಯಮ್ಮ, ಏನು ಹಿಂದೆ ತಡಿಯ?
ದಯಮ್ಮ.
ಹೂನೇ, ವಿಷ ಕುಡ್ದವನಂತೆ, ಎಲ್ಲ ಆಸ್ಪತ್ರೆಗೆ ಹಾಕೊಂಡು ಹೋದ್ರಂತೆ. ನೀನ ಇಲ್ಲೇ ಇದೆಯಾ? ಊರಾಗೆಲ್ಲ ಅನ್ಕಂತವ್ರೆ. ಅವನು ರಾಜನು ಅವರ ಅಣ್ಣ ಕೆಲಸ ಮಾಡ್ತಾ ಇದ್ದಂತೆ ನಿಮ್ಮ ಅವನು. ಆಮೇಲೆ ನಿಮ್ಮ ಮನೆಯವರೆಲ್ಲ ನೋಡ್ತಾ ಇದ್ರಂತೆ, ಹೋಗಿ ನೋಡಿದ್ರೆ ವಿಷ ಕುಡ್ದವನಂತೆ. ಹ್ಞೂ, ಊರೆಲ್ಲ ಅನ್ಕಂತವ್ರೆ, ನೀನು ನೋಡಿದ್ರೆ ಹಿಂಗೆ ಹೇಳ್ತಾ ಇದೆಯಾ ವಿಷ ಕುಡ್ದ್ಬಿಟ್ಟವನಂತೆ ಲೇ.
ಅಯ್ಯೋ ದಯಮ್ಮ, ಎಂತ ತೆತ್ತಾಗೋಯ್ತು ದಯಮ್ಮ. ವಿಷ ಕುಡಿಯಂತದ್ದು ಏನಿತ್ತು ನಗುಕ?
ಅದೇನಿತ್ತು, ಅದೇನು ಕತೆನೋ, ಅದೇನು ಬದುಕ್ತಾನೋ ಇಲ್ಲ ಓತಾನೋ.
ಅಂದೆಲ್ಲ ಮಾತಾಡ್ಬಿಡುತ್ತೆ ದಯಮ್ಮ.
ಅಯ್ಯೋ, ನಿಮ್ಮ ಅಪ್ಪನವ್ರ ದಂಡಿಗೆ ಅದೇ ಬಿಡು. ಹ್ಞೂ, ನಿಂಗೇನು ಕಮ್ಮಿ, ಹೋದ್ರೆ ಓತಾನೆ ಸಾಕಂತಾರೆ ಅವರು.
ಅಪ್ಪನ ಅಮ್ಮನಿ ಎತ್ತಿ ದಿನ ನೋಡ್ಕೊತಾರೆ ದಯಮ್ಮ. ಅಂದೆಲ್ಲ ಮಾತಾಡ್ಬಿಡುತ್ತೆ ದಯಮ್ಮ. ನಮ್ಮ ಅಮ್ಮನ ಮನೆ ಹೋಗ್ತೀನಿ ನಾನು. ದಯಮ್ಮ, ನರಿ ಬಾತಾಬಿಟ್ಟು ನಾನು.
ಇರ್ಲಿ ಹೋಗಿ ನೋಡ್ಕೊಂತೀನಿ ನಾನು.
ಮಾ ನರಿ ಅಮ್ಮ, ನಿನ್ ಮಾ ನಿನ್ ಕಾಲ್ ಮುಂದೆ ಅಂತ ನನ್ನ ತಲೆದು.
ಬಲ್ ಸುಪ್ನಾತಿ ನೀನು.
ನಿಂತಿನ ತುಪ್ಪನಾತಿಯನಲ್ಲ ನರಿಯ ತುಪ್ಪನಾತ್ ದಯ್ಯೆ. ನರಿ ನರಿ ನೀನ.
ಏ, ಇಲ್ಲಿ ಹೋಗಿ ನಾನು ಹಾಕೊಂಡು ಹೋಗ್ತೀನಿ, ನೀನು ಹೋಗಿ ನಿಮ್ಮ ಅಮ್ಮನ ಜೊತೆಗ.
ಮಾ ಬೇಕಾ ಇಲ್ಲ ನರಿ ನೀನ. ನಮ್ಮ ಪಪ್ಪ ಯಾಕ ಈಚೆ ಕುಡಿರೋದ? ಏನೋ ಏನಾಗ್ತದ ಏನೋ ಎರಡು ತುತ್ತು ಓಮ್ ಒಳ್ಳೆ ತಲೆನೋವು ಆಗೋಗ್ಬಿಟ್ಟದೆ ನಂಕ. ಹ್ಞೂ, ಅಯ್ಯೋ ನೋಡಿ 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 ಬೇಜಾರ ಆಗೋಗ್ಬಿಟ್ಟದೆ ಬಿಡು ಅತ್ತ. ಏನನ ಆಯೋ ಇಲ್ಲೇ. ಗುಂದರಮ್ಮ, ಗುಂದರಮ್ಮ,
ಯಾಕೆ?
ಗುಂದರಮ್ಮ,
ಯಾಕೆ, ಏನಾಯ್ತು? ಹಾಂ, ಯಾಕೆ ಅಳ್ತಾ ಇರೋದು?
ಗುಂದರಮ್ಮನಗೂ ವಿಷ ಕುರುಬಿತಾಳಂತೆ.
ಲೇ, ಏನು ಹಿಂಗೆ ಹೇಳ್ತಾ ಇದೆಯಾ? ಹಾಂ, ಇವರೆಲ್ಲ ಬೇರೆ ತೋಟದ ಹತ್ರಕ್ಕೆ ಹೋಗೋರು, ಯಾರು ಗಂಡಸ್ರು ಮನೆಗಿಲ್ಲ. ಎಂಥ ಕೆಲಸ ಆಗೋಯ್ತು?
ತಾತತ್ರನೇ ಅಂತ ತುರಿರೋದು. ಎಲ್ಲಾರು ಕಕ್ಕ ಹೋಗೋರಂತೆ ಆಪತ್ತಿಕ.
ಸಾವಿತ್ರಿ, ಸರಸ್ವತಿ, ಯಾಕೆ ಅಳ್ತಾ ಇರೋದು?
ತಾವಿತಿ ಎತ್ತಿಗೆ ನಗು ವಿಷ ಕುರುಬಿತಾಳಂತೆ.
ಯಾರಮ್ಮ ಹೇಳಿದ್ವಾ? ಹಾಂ, ಯಾರು ಹೇಳಿದ್ ನಿಂಕ?
ದಯಾಮನ್ ಬಂದಿಲ್ಲ. ಲಪ್ಪನು ಎಲ್ಲಾರು ಆಪತ್ತಿಕ ಕಕ್ಕ ಓಡಂತೆ, ತಾಡತ್ತೆ ವಿಷ ಕುರಿತಾಳಂತೆ. ನೋರು ಸಾವಿತ್ರಿ ಹತ್ತಿದನೆ ಏನ್ ಮಾರಿನಂತ ನನ್ ಕೀರ್ತಿತ್ತ ತಾಣ ನಗು. ಯಾಕತ್ತದ ಹಿಂದೆಲ್ಲ ಮಾತಾವಣ? ಏನು ಇರ್ತದ ಮೇಡ ಏನ್ ಮಾಡೋದ್ ನಾನು ಹೇಳು.
ಸರೋಜಕ್ಕ, ಅಯ್ಯೋ ಬರ್ತಾ ಇದ್ದೀನಿ ಅಮ್ಮ. ಅವರೆಲ್ಲ ಹೋದ್ರು ಆಸ್ಪತ್ರೆಗೆ ಹಾಕೊಂಡು. ಯಾವ್ದೋ ಕರ್ಮ ನಮ್ಕ, ಯಾವ್ದೋ ಕರ್ಮ ಹೋದ್ರೆಲ್ಲ. ಅವನು ರುದ್ರನ ಕಾರ್ ಎತ್ಕೊಂಬನು ಹಾಕೊಂಡು ಹೋದ್ರು. ಅಯ್ಯೋ ಭಗವಂತ, ಅದು ಯಾವಾಗ ಹೋಗಿ ಕುಡಿದ್ನು, ಅದೇನು ಕತೆನೋ. ಬೆಳಗ್ಗೆ ಎಷ್ಟೊತ್ತಿಗೆ ಹೋಗಿದ್ದವನ ತೋಟದಕ್ಕ?
ಬೆಳಿಗ್ಗೆ ಕಾಫಿ ಕುಡಿತು ಹೋದ್ನು.
ಅಳಬೇಡ, ಸುಮ್ಮನೆ ಇದೆ, ಅಳಬೇಡ. ಹತ್ತು ಹತ್ತು ಹೋಗ್ಬಿಡ್ತೀಯಾ? ನಮ್ಮ ಮಕ್ಕಳಿಗೆ ಯಾಕ ಕಷ್ಟ ಇಕ್ತೀಯಾ? ಹೋದ್ರೆ ಹೋದ್ನತ್ತ, ಬಲೆ ತಲೆನೋ ಹೋಗಮ್ಮ. ಥೂ, ಅಲ್ಲ ಏನು ಬಂದಿತ್ತು? ಓದಿರೋ ಹುಡುಗನಾಗ ಏನೋ ಒಂಚೂರು ಧೈರ್ಯ ಬೇಡ. ಏನಕ್ಕೆ ಇವನ ಇಂಥ ಕೆಲಸ ಮಾಡೋದು? ಹಾಂ ಲೇ, ಎಲ್ಲ ಟೈಮು ಸುಮ್ಮನೆ ಇರಬೇಕು. ಹೆಂಗವನೆ ಹೆಂಗವನಂತಂದ್ರೆ ಉಸಿರಿಲ್ಲ ಪಸರಿಲ್ಲ.
ಸರೋಜಿ ಇರ್ತದೆ, ಏನಾಗುತ್ತದೆ?
ನಾನೇನು ಡಾಕ್ಟ್ರೇನೆ? ಹಾಕೊಂಡು ಹೋಗೋರು ಇರೋ ಆಸ್ಪತ್ರೆಕ. ಯಾವ ಆಸ್ಪತ್ರೆ ಏನು ಅಂತ ತಿಳಿಲ್ಲ, ಆಮೇಲೆ ಹೋಗೋಣ. ನೆಮ್ಮದಿನೇ ಇಲ್ದಂಗೆ ಆಗೋಯ್ತಲ್ಲ ನಿನ್ನ ಜೀವನ ಲೇ. ಏನು ಜೀವನನೇ ನಿಂದು? ಆಯಪ್ಪನ ಮೆಚ್ಚಿ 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 ಮದುವೆ ಮಾಡ್ಕೊಂಡೋದ್ನು. ಈ ಕೆಲಸ ಕೊಡಕ್ಕ ನೀನು ಮದುವೆ ಮಾಡ್ಕೊಂಡಿದ್ದವನ? ಅವನು ಅಟ್ಟೆ ಉದ್ದೋಗ. ಲೇ ಬಾಯಿ ಮುಚ್ಚೆ ಸಾಕತ್ಕ. ಅಯ್ಯ ಬಾಯಿ ಮುಚ್ಕೊಂಡೆ ಇರೋದೇಳಮ್ಮ, ಬಾಯಿ ತಕೊಂಡಿಲ್ಲ. ಅಯ್ಯಯ್ಯ ಏನು ಕೆಲಸ ಕೊಡ್ತಾನೆ ನೋಡು. ಇಷ್ಟಿನಿಂದ ಎಲ್ಲ ಅವಳಿಂದ ಹೋಗಿದ್ದು, ಇವಾಗ ಬನ್ನು ಈ ಕೆಲಸ ಕೊಡ್ತಾನೆ. ಏನು ಅಪ್ಪನೇನು ನೆಮ್ಮದಿಯಾಗಿರೋದು ಬೇಡ ವಯಸ್ಸಾಗಿರೋ ಕಾಲದಾಗ? ಇವಾಗ ಏನೇನು ಹೆಚ್ಚು ಕಮ್ಮಿ ಆಯಿತು, ಯಾರದು ಕೊನೆ? ಏನಾನ ಮಾಡ್ಕೊಂಡು ಹೋಗು. ಅಯ್ಯ ಅಕ್ಕ, ಆದಿಶಂಕರ್ನು ಸ್ನೇಹ ಇಲ್ಲಕ್ಕ. ಅವ ಅಲ್ಲಿ ಹುಣ್ಸ್ಕಾಯಲ್ಲಿ ಕಿತ್ಕೊಂತೀವಿ ಅಂತ ಕಿತ್ತು ಮರದ ಹತ್ರ ನಿಂತಿದ್ದೀವಿ. ನಾನು ಮನ್ಕೊಳ್ದು ಬನ್ನಿ. ಅಳ್ಬೇಡ ಸುಮ್ಮನೆ ರೇ, ಹುಟ್ಸಿದ್ದೇವ್ರು ಹುಲ್ಲು ಮೇಯಿಸ್ತಾನ. ಬಾಯಿ ಮುಚ್ಕೊಂಡಿರು, ಅಳ್ಬೇಡ. ಏನು ಕಲ್ತೀಯ? ಆ ಅಪ್ಪನಿಂದ ನೆಮ್ಮದಿಯಾಗಿದ್ದಿದ್ದೆ ಎಂದು ಕಾಣೆ.
ಏನೇನೋ ಆಗುತ್ತೆ, ಏನ್ ಮಾಡೋದಂತದೆ, ನಾನಂತೂ ಬರ್ತಿರಲ್ಲ ಅಷ್ಟೇ.
ಹಂಗೆ ಮಾಡು ಹಂಗೆ ಮಾಡು. ಹಾಂ ಕೆರೆನ ಬಾಯಿನ ನೋಡ್ಕೊಂಬಿಡು. ಫಸ್ಟ್ ಮಕ್ಕಳನ್ನ ದಬ್ಬಿಡು, ಆಮೇಲೆ ನೀನು ತುಮ್ಕು. ಹ್ಞೂ ಸರೋತದೆ. ಬಾಯಿ ಮುಚ್ಕೊಂಡಿರ್ಬೇಕು ಧೈರ್ಯವಾಗಿ. ಇವಾಗ ನಿಮ್ಮ ಅಣ್ಣ ಹಾಂ ಎಷ್ಟು ರಾಮಾಯಣ ಆಯಿತು ನಿಮ್ಮ ದೊಡ್ಡಣ್ಣ ಎಲ್ಲ ಯಾವತ್ತನ ಅಪ್ಪನಿಂದ ಕೆಲಸ ಮಾಡ್ಕಣ ಧೈರ್ಯವಾಗಿ ಎಲ್ಲ ಎದುರಿಸ್ತಾ ಇಲ್ಲ. ಏನಕ್ಕೆ ಈ ಕೆಲಸ ಮಾಡ್ತಾ ಇರೋದು ಇವನ? ಇವನ್ಗೇನು ಧೈರ್ಯ ಇಲ್ಲ. ಇಷ್ಟೆಲ್ಲ ಕೊಟ್ಟು ನಿಮ್ಮ ಅಪ್ಪನಿಗೆ ನೆಮ್ಮದಿನೇ ಇಲ್ಲ. ನನ್ನ ಮಗಳು ಚೆನ್ನಾಗಿರ್ಬೇಕು, ನನ್ನ ಮಗಳು ಚೆನ್ನಾಗಿರ್ಬೇಕು. ಹಾಂ ಮನೆ ಮುಂದೆನೇ ಇಕ್ಕುನು ಮನೆ ತಕೊಂಡು. ಈ ಅಪ್ಪನ ಈಸ್ ಮಾತ್ರ ಬಾಳಿಸ್ತಾವ್ ನಿನ್ನ. ಏನು ಇವರೆಲ್ಲ ಹಿಂಗೆ ನಿಂತವ್ರೆ ಅಕ್ಕ?
ಲಮ್ಮ.
ಅಯ್ಯೋ ಅವನು ಅಟ್ಟು ರೋಗ ತಿರ್ಗಾ ಹೋಯ್ದಾನೆ. ಅವನ್ಕೇನ ಬಂದಿರೋದು ಬರಬಾರ್ದು ರೋಗ ಹೊತ್ಕೊಂಡು ಹೋಗೋದು? ಏನೇ ಅವನ್ಕ ಬರಬಾರ್ದು ಬಂದಿರೋದು? ಏನ್ ಬಂದಿರೋದು ಅವನ್ಕ? ಏನ್ ಕಮ್ಮಿ ಆಗದಂತ ಒಯ್ದೈದು ಕಲ್ಸೋದವನ? ಲೇ ವಿಷ ಕುಡ್ದವನಂತೆ. ಅಕ್ಕ ಏನಕ್ಕ ಹಿಂಗೆ ಹೇಳ್ತಾ ಇದ್ಯಾ? ಯಾಕಕ್ಕ ಇವನು ಹಿಂಗೆಲ್ಲ ಮಾಡ್ತಾವನೆ? ಯಾವ ಆಸ್ಪತ್ರೆಗೆ ಹಾಕೋರಂತಕ್ಕ? ಹಾಂ ಯಾವ ಆಸ್ಪತ್ರೆಗೆ ಹಾಕೋರಂತೆ? ಇನ್ನ ತಿಳಿದು ತಿಳಿದು ಹೋಗೋವ್ರ ಆಸ್ಪತ್ರೆಗೆ ಕರ್ಕೊಂಡು ಯಾರನ್ನೊಬ್ರು ಬರ್ಬೇಕು, ಆಮೇಲೆ ನಾವು ಹೋಗೋದು. ಅಯ್ಯೋ ಇವನು ಬಾಯ್ಕು ಮುನ್ನಾಕ ಎಂಥ ಕೆಲಸ ಮಾಡ್ಬಿಟ್ನಕ್ಕ? ನನ್ನ ಮಗಳ ತಲೆ ಮೇಲೆ ಕಲ್ಚಪಡಿ ಎಲ್ದ್ಬಿಟ್ನಲ್ಲಕ್ಕ. ಇವನು ಹೊಟ್ಟೆ ಉದ್ದೋಗ ಏನಕ್ಕ ಮಾಡೋದು? ಎಂಥ ಕೆಲಸ ಆಗೋಯ್ತಕ್ಕ? ಈ ವಿಷಯನ ನಮ್ಮ ಯಜಮಾನ್ ತಿಳಿದ್ರೆ ನಮ್ಮ ಯಜಮಾನ್ ಸುಮ್ಮನೆ ಇರ್ತಾನ? ಎಂಥ ಕೆಲಸ ಆಗೋಯ್ತಕ್ಕ? ನನ್ನ ಮಗಳು ಭಾಳ ಹಾಳಾಯ್ತಲ್ಲಕ್ಕ.
ಅತ್ತಿಗೆ ಬರ್ರಿ ನೈಯಲ್ಲ ಅವನ ನಗು ನೋರಗ್ ನಾನು.
ಯಾವ ಆಸ್ಪತ್ರೆ ಅಂತ ಹುಡುಕ್ತೀಯ? ಅಷ್ಟು ತಡ್ಕಳ, ಎಲ್ಲ ಹೋಗವ್ರೆ ಗಂಡಸ್ರು. ತಡ್ಕರಷ್ಟು ಈ ಮನೆಯವರು ಆ ಮನೆಯವರು ಎಲ್ಲ ಹೋಗವ್ರೆ ಕಾರ್ ತುಂಬ. ಯಾವ ಆಸ್ಪತ್ರೆ ಅಂತ ಹುಡುಕ್ತೀಯ? ಅದೇ ನಮ್ಮೂರ ಹಳ್ಳಿನ ಪೇಟೆಗೆ ಯಾವ ಆಸ್ಪತ್ರೆನೋ ಏನು ಕತೆನೋ ಅಲ್ಲ ಆಗಲ್ಲ ಅಂದ್ರೆ ತಿರ್ಗಿ ಬೆಂಗ್ಳೂರ್ಗೆ ಹಾಕೊಂಡು ಹೋಗಿರ್ತಾರೆ. ಯಾರನ ಒಬ್ರು ಬರಲಿ ತಡ್ಕೋ. ಎಂತ ಕೆಲಸ ಆಗೈತಕ್ಕ. ಮುಂದುವರಿಯುವುದು.